ಶ್ರೀ ಎಸ್.ಬಿ. ಖಾನಾಪುರ್ ವಕೀಲರಿಗೆ ಗೌಲಪ್ಪ ಶ್ರೀಮಂತ ಹೊಸಮನಿ ಅವರಿಂದ ಮಾಲಾರ್ಪಣೆ. ಶ್ರೀ ಕಾಜು ಹೊಸಮನಿ, ಜಿಲ್ಲಾಧ್ಯಕ್ಷರು, ದಲಿತ ಸೇನೆ ಇವರಿಗೆ ಪ್ರಕಾಶ್ ಹೊಸಮನಿ ಅವರಿಂದ ಮಾಲಾರ್ಪಣೆ. ಶ್ರೀ ವಿನೋದ್ ಮನ್ಸೋಡೆ, ಜಿಲ್ಲಾ ಉಪಾಧ್ಯಕ್ಷರು, ದಲಿತ ಸೇನೆ ಇವರಿಗೆ ಉಮೇಶ್ ಖಜೇನವರ ಅವರಿಂದ ಮಾಲಾರ್ಪಣೆ.
ಎಲ್ಲ ಬಂದ್ರು.
ಶ್ರೀ ಹನುಮಂತ ಎಂಟಮಾನ್ ಅವರಿಗೆ ಯಲ್ಲಪ್ಪ ಬಂಡಿವಡ್ಡರ್ ಅವರಿಂದ ಮಾಲಾರ್ಪಣೆ.
ಮಹೇಶ್ ಖಾನಾಪುರ ಸನ್ಮಾನ.
ಮಹೇಶ್ ಜವಾನ್ ಅವರಿಗೆ ಫಿರೋಜ್ ನಿಂಬರ್ಗಡೆ ಅವರಿಗೆ ಸನ್ಮಾನ ತಾಲೂಕು ಅಧ್ಯಕ್ಷರು.
ದಲಿತ ಸೇನೆಯ ಜಿಲ್ಲಾಧ್ಯಕ್ಷರಾದಂಥ ಸಹೋದರ ಖಾಜು ಹೊಸ್ಮನಿಯವರೇ ಹಾಗೂ ಹಿರಿಯರಾದಂಥ ಪುರಸಭೆಯ ಉಪಾಧ್ಯಕ್ಷರು, ಮಾಜಿ ಉಪಾಧ್ಯಕ್ಷರಾದಂಥ ರಾಜಾಣಿ ನಾರಾಯಣ್ಕರ್ ಅವರೇ ಹಾಗೂ ನಮ್ಮ ಮಾರ್ಗದರ್ಶಕರಾದಂಥ ಖ್ಯಾತ ನ್ಯಾಯವಾದಿಗಳು ಆತ್ಮೀಯರಾದಂಥ ಖಾನಾಪುರ ವಕೀಲರೇ ಹಾಗೂ ಜಿಲ್ಲೆಯಿಂದ ಆಗಮಿಸಿದಂಥ ಜಿಲ್ಲಾ ಉಪಾಧ್ಯಕ್ಷರೇ ಬನ್ಸೋಡಿ ಅವರೇ ಹಾಗೂ ಈ ಒಂದು ಕಾರ್ಯಕ್ರಮದ ನೇತೃತ್ವವನ್ನು ವಹಿಸಿಕೊಂಡಿರುವಂಥ ಆತ್ಮೀಯ ಸಹೋದರ ದಲಿತ ಸೇನೆಯ ತಾಲೂಕು ಅಧ್ಯಕ್ಷರಾದಂಥ ಮಹೇಶಣ್ಣ ಜಾಬಣ್ಣವರವರೇ, ಹನುಮಂತಣ್ಣವರೇ, ಶಾ ಹುಸೇನ್ ಬುಕ್ಕದವರೇ, ಫಿರೋಜ್ ಅವರೇ ಹಾಗೂ ಈ ಒಂದು ಕಾರ್ಯಕ್ರಮದಲ್ಲಿ ಭಾಗವಹಿಸಿದಂಥ ಯಾವತ್ತೂ ನನ್ನ ದಲಿತ ಸೇನೆ ಕಾರ್ಯಕರ್ತರೇ ಹಾಗೂ ಮಾಧ್ಯಮ ಮಿತ್ರರೇ, ದಲಿತ ಸೇನೆ ಸಂಘಟನೆಯು ಒಂದು ಸಂಘಟನೆ ರಾಷ್ಟ್ರೀಯ ಸಂಘಟನೆಯಾಗಿದೆ. ಇವತ್ತು ಅನೇಕ ಜನರು ಇವತ್ತು ದಲಿತ ಸೇನೆ ಸಂಘಟನೆಗೆ ತಾವು ಹೊಸದಾಗಿ ಬಂದಿದ್ದೀರಿ, ನೂತನವಾಗಿ ಆಯ್ಕೆಯಾಗಿದ್ದೀರಿ. ತಮಗೆಲ್ಲರೂ ಈ ಸಂಘಟನೆ ಬಗ್ಗೆ ತಿಳ್ಕೊಬೇಕು ಫಸ್ಟ್. ಇವತ್ತು ನೂರಾರು ಸಂಘಟನೆಗಳು ಸಾಹೇಬ್ ನಮ್ಮ ವಕೀಲರು ಹಿಡ್ದಂಗೆ ಕೆಲವೊಂದು ಸಂಘಟನೆಗಳ ಸಿದ್ಧಾಂತನೇ ಇಲ್ಲ. ಸೋಮ್ ನಾಮಕೆ ಸಂಘಟನೆ, ಶಾಲಾ ಹಾಕೊಳ್ಳೋದು, ಫೇಸ್ಬುಕ್ನ ಹಾಕೋದು, ಫೋಟೋ ಹಾಕೊಳ್ಳೋದು, ಅಷ್ಟಕ್ಕೆ ಮಾತ್ರ ಸೀಮಿತ ಸಂಘಟನೆ ಅದು. ಈ ದಲಿತ ಸೇನೆ ಸಂಘಟನೆ ವಿಶೇಷ ರೀತಿಯಲ್ಲಿ ಇವತ್ತು ರಾಮವಿಲಾಸ್ ಪಾಸ್ವಾನ್ ಅವರು ಇವತ್ತು ಲೋಕಸಭೆಯ ಕೇಂದ್ರ ಸಚಿವರಾದಂಥ ರಾಮವಿಲಾಸ್ ಪಾಸ್ವಾನ್ ಅವರು ಕಟ್ಟಿದಂಥ ಸಂಘಟನೆ ಇದು. ಸಂಘಟನೆ. ಈ ಸಂಘಟನೆ 1983ರಲ್ಲಿ ಹುಟ್ಟಿದಂಥ ಸಂಘಟನೆ ಇದು. ಈ ಸಂಘಟನೆ ಹುಟ್ಟಲಿಕ್ಕೆ ಭಾಳ ಒಂದು ಮಹತ್ವದ ಕಾರಣ ಐತಿ. ಈ ಸಂಘಟನೆ ಸುಮ್ಮ ಸುಮ್ಮನೆ ಹುಟ್ಟಿಲ್ಲ. ಏನಿವತ್ತು ನಾವು ನೋಡಿದ ಹಾಗೆ ಸಾವಿರಾರು ವರ್ಷಗಳಿಂದ ದಲಿತರ ಮೇಲೆ, ಅಲ್ಪಸಂಖ್ಯಾತರ ಮೇಲೆ, ಹಿಂದುಳಿದ ಮೇಲೆ ದೌರ್ಜನ್ಯಗಳು, ಅತ್ಯಾಚಾರಗಳು, ಅನಾಚಾರಗಳು ಆಗ್ತಿದ್ರಲ್ಲ. ಬಿಹಾರದಲ್ಲಿ 1983ರಲ್ಲಿ ಆ ಬಿಹಾರದ ಮೇಲ್ಜಾತಿಯವರು, ಠಾಕೂರ್ಗಳು ರಣಬೀರ್ ಸೇನೆ ಅಂತಕ್ಕಂಥ ಒಂದು ಸಂಘಟನೆ ಕಟ್ಟಿಕೊಂಡು ಅಲ್ಲಿರ್ತಕ್ಕಂಥ ದಲಿತರನ್ನು, ಮುಸಲ್ಮಾನರನ್ನು, ಕಾರ್ಮಿಕರನ್ನು, ಮಹಿಳೆಯರನ್ನು ದೌರ್ಜನ್ಯ ಮಾಡುವಂಥ ಕೆಲಸ ಮಾಡ್ತಿದ್ರು. ಕೇವಲ ದೌರ್ಜನ್ಯ ಅಷ್ಟೇ ಮಾಡ್ತಿರ್ಲಿಲ್ಲ, ಇವತ್ತು ದಲಿತರ ಮನೆಗಳನ್ನು ನುಗ್ಗಿ ಅಲ್ಲಿರ್ತಕ್ಕಂಥ ನಮ್ಮ ಸಹೋದರಿಯರನ್ನು, ನಮ್ಮ ಹೆಣ್ಮಕ್ಕಳನ್ನು, ನಮ್ಮ ತಾಯಿಗಳನ್ನು ರೇಪ್ ಮಾಡ್ತಕ್ಕಂಥ ಕೆಲಸ ಮಾಡ್ತಿದ್ರು. ಹಾಡಗಲಲ್ಲಿ ಎತ್ಕೊಂಡು ಹೋಗ್ತಿದ್ರು. ಹಾಡಗಲೇ ಎತ್ಕೊಂಡು ಹೋದ್ರೆ ಯಾರು ಹೇಳೋರಿಲ್ಲ, ಕೇಳೋರಿಲ್ಲ, ಕೇಳಂಗಿರ್ಲಿಲ್ಲ. ಆ ಠಾಕೂರ್ಗಳು ಅಷ್ಟು ಅಲ್ಲಿ ದಬ್ಬಾಳಿಕೆ ಇತ್ತು. ಏನರ ಜಾಸ್ತಿ ಅವನಾದ್ರು ಕೇಳಕ್ಕೆ ಹೋದ್ರೆ ಅವ್ನ ಮನೆಗಳು ಬೆಂಕಿ ಹಚ್ಚಿ ಬಿಡ್ತಿದ್ರು, ಮನೆಗಳು ಸುಟ್ಟು ಬಿಡ್ತಿದ್ರು. ಅಂಥ ಒಂದು ಸಂದರ್ಭದಲ್ಲಿ ಅವ್ರಿಗೆ ಸದೆ ಬಿಡಬೇಕು, ಅದಕ್ಕೆ ತಕ್ಕ ಉತ್ತರ ಕೊಡಬೇಕು, ನಮ್ಮ ಜನರ ರಕ್ಷಣೆ ಮಾಡಬೇಕು, ದಲಿತರ ಸಲುವಾಗಿ ನಾವು ಒಂದು ಏನಾದರೂ ಮಾಡ್ಬೇಕಂತೇಳಿ ರಾಮವಿಲಾಸ್ ಪಾಸ್ವಾನ್ ಅವರು ದಲಿತ ಸೇನೆ ಸಂಘಟನೆ ಹುಟ್ಟಾಕ್ತಾರೆ. ದಲಿತ ಸೇನೆ ಸಂಘಟನೆ ಹುಟ್ಟಾದ ತಕ್ಷಣ ಇವತ್ತು ಆ ಸಂಘಟನೆ ಕೇವಲ ಬಿಹಾರದಲ್ಲಿ ಹುಟ್ಟಲಿಲ್ಲ, ಕೇವಲ ದಲಿತ ಸೇನೆ ಬಿಹಾರದಲ್ಲಿ ಹುಟ್ಟಲಿಲ್ಲ. ಅಲ್ಲಿ ಹುಟ್ಟಿದಂಥ ಒಂದು ಚಿಣಿ ಇಡೀ ರಾಷ್ಟ್ರವ್ಯಾಪ್ತಿ ದಲಿತ ಸೇನೆ ಸಂಘಟನೆ ಹುಟ್ಟಾಕಿ ಇವತ್ತು ಎಲ್ಲಿ ಅನ್ಯಾಯ ಆಗ್ತದ, ಎಲ್ಲಿ ದೌರ್ಜನ್ಯ ಆಗ್ತದ, ಎಲ್ಲಿ ಅನಾಚಾರ ಆಗ್ತದ, ಎಲ್ಲಿ ದಬ್ಬಾಳಿಕೆ ಆಗ್ತದ, ಅಲ್ಲಿ ಮೊಟ್ಟ ಮೊದಲಾಗಿ ನಿಲ್ಲುವಂಥ ಸಂಘಟನೆ ದಲಿತ ಸೇನೆ ಸಂಘಟನೆ ಇವತ್ತು ರಾಷ್ಟ್ರವ್ಯಾಪ್ತಿಯಾಗಿದೆ.
ಜೊತೆಗೆ ಇವತ್ತು ಆ ಸಂಘಟನೆ ಇವತ್ತು ರಾಷ್ಟ್ರದ ಎಲ್ಲ ರಾಜ್ಯಗಳಿಗೆ ಹೋಗುತ್ತಾ ಹೋಗುತ್ತಾ ಇವತ್ತು ನಮ್ಮ ರಾಜ್ಯದಲ್ಲಿ ಅಣ್ಣ ಹನುಮಂತ ಸಂಘ ಅವರ ನೇತೃತ್ವದಲ್ಲಿ ಬಹಳ ಒಂದು ಬಲಿಷ್ಠವಾದ ಸಂಘಟನೆ ಯಾವಾದರೂ ರಾಜ್ಯದಲ್ಲಿ ಇದ್ರೆ ಅದು ದಲಿತ ಸೇನೆ ಸಂಘಟನೆ. ಈ ಮಾತನ್ನು ಯಾಕೆ ಹೇಳ್ತಾ ಇದ್ದೀನಿ ಅಂದ್ರೆ, ನಾನು ಸ್ವತಃ ತಾವೆಲ್ಲರೂ ಫೇಸ್ಬುಕ್ ಓಪನ್ ಮಾಡಿರಿ, ಯೂಟ್ಯೂಬ್ ಓಪನ್ ಮಾಡಿರಿ, ಕೇವಲ ದಲಿತ ಸೇನೆ ಅಂತಕ್ಕಂಥ ಹೊಡೆದ ತಕ್ಷಣ ಬರೀ ಏನು ಬರ್ತದ? ಅನ್ಯಾಯದ ವಿರುದ್ಧ ಹೋರಾಟಗಳು, ದೌರ್ಜನ್ಯದ ವಿರುದ್ಧ ಹೋರಾಟಗಳು. ಎಂಥ ಹೋರಾಟಗಳು? ಎಲ್ಲಿ ಅನ್ಯಾಯ ಆಗಿರ್ತದೆ ಅಲ್ಲಿ ಮುಂಚೆನೆ ನಿಂತು ಹೋರಾಟ ಮಾಡಿ ನ್ಯಾಯ ಕೊಡಿಸುವಂಥ ಸಂಘಟನೆ ಇವತ್ತು ದಲಿತ ಸೇನೆ ಸಂಘಟನೆ ಆಗ್ಯದ. ಇದು ಕೇವಲ ಹೇಳುವಂಥ ಸಂಘಟನೆ ಅಲ್ಲ. ಇವತ್ತು ರಾಜ್ಯದಲ್ಲಿ ಎಲ್ಲೇ, ಇವತ್ತು ಕೇವಲ ಗುಲ್ಬರ್ಗ ಅಲ್ಲ, ಬಿಜಾಪುರ ಅಲ್ಲ, ರಾಜ್ಯದ ಎಲ್ಲೇ ಒಂದು ಮೂಲೆಯಲ್ಲಿ ದಲಿತರ ಮೇಲೆ ಅನ್ಯಾಯ ಆದರೆ ಫಸ್ಟ್ ಲೈವ್ ಬಂದು ಅಣ್ಣ ಹನುಮಂತ ಎಳ್ಸು ಧ್ವನಿ ಎತ್ತೋರಾಗ್ಯಾರ. ಫಸ್ಟ್ ನೀವು ಫೇಸ್ಬುಕ್ ಓಪನ್ ಮಾಡಿ ನೋಡ್ರಿ, ಕೇವಲ ಅವರು ಫೇಸ್ಬುಕ್ ಲೈವ್ ಬಂದು ಅಲ್ಲಿ ಏನೋ ದೌರ್ಜನ್ಯ ಬಗ್ಗೆ ಅಷ್ಟೇ ಮಾತಾಡಲ್ಲ, ಸಂಬಂಧಪಟ್ಟ ಅಧಿಕಾರಿಗಳಿಗೆ ಫೋನ್ ಮುಖಾಂತರ ಅಲ್ಲಿ ಮಾತಾಡುವಂಥ ಕೆಲಸ ಮಾಡ್ತಾರ. ಜೊತೆಗೆ ಅಲ್ಲಿರ್ತಕ್ಕಂಥ ನಮ್ಮ ಸಂಘಟನೆಯ ನಾಯಕರುಗಳಿಗೆ ಗೈಡ್ ಮಾಡ್ತಾರ, ಮಾರ್ಗದರ್ಶನ ಕೊಡ್ತಾರ. ಹೋಗ್ರಿ ನೀವು DSP ಹತ್ರ ಹೋಗ್ರಿ, ಸಂಬಂಧಪಟ್ಟ ಅಧಿಕಾರಿಗಳಿಗೆ ಹೋಗ್ರಿ, ಕೇಳ್ರಿ ಅವರಿಗೆ, ನಮ್ಮ ದಲಿತರ ಮೇಲೆ ಅನ್ಯಾಯ ಆಗ್ಯದ, ನಮ್ಮ ಅಲ್ಪಸಂಖ್ಯಾತರ ಮೇಲೆ ಅನ್ಯಾಯ ಆಗ್ಯದ, ಅನ್ಯಾಯದ ವಿರುದ್ಧ ಯಾವ ಸಂಬಂಧಪಟ್ಟ ಇಲಾಖೆ ಅಧಿಕಾರಿ ಇರ್ತಾನ ಅವನಿಗೆ ಹೇಳ್ರಿ, ಅವ ಕೇಳಿಲ್ಲ ಅವನಿಗೆ ಬೂಟ್ಲೆ ಬಿಡ್ರಿ ಅಂತಕ್ಕಂಥ ಒಂದು ಸಂದೇಶವನ್ನು ರವಾನೆ ಮಾಡ್ತಾರೆ. ಇವತ್ತು ಸಮಾಜ ಕಲ್ಯಾಣ ಇಲಾಖೆ ಅಧಿಕಾರಿಗಳಿಗೆ ಬಹಳಷ್ಟು ಕಡೆ ನೋಡ್ರಿ ನೀವು, ಇವತ್ತಿಗೂ ಕೂಡ ರಾಜ್ಯದಲ್ಲಿ ಅಸ್ಪೃಶ್ಯತೆ ಜೀವಂತ ಐತಿ. ಇವತ್ತು ಸಮಾಜ ಕಲ್ಯಾಣ ಇಲಾಖೆ ಸಂಬಂಧಪಟ್ಟ ಇಲಾಖೆಗಳು ಗಾಢ ನಿದ್ರೆಯಲ್ಲಿ ಮಲ್ಕೊಂಡವ, ಕೇವಲ ನಾಮಕೆ ವಾಸ್ತೆ ನೌಕರಿ ಮಾಡಕತ್ತವ. ಹಾಗಾಗಿ ನಾವು ಸಂಘಟನೆ ಬಗ್ಗೆ ತಿಳ್ಕೊಳ್ಬೇಕು. ತಿಳ್ಕೊಂಡ್ರ ಜೊತೆ ಜೊತೆಗೆ ನಾವು ಸಂಘಟನೆ ಯಾಕೆ ಮಾಡೋದ್ರ ಬಗ್ಗೆ ನಾವು ತಿಳ್ಕೊಬೇಕಾಗ್ತದ. ನಾವು ಸಂಘಟನೆ ಯಾಕೆ ಬೇಕ್ರಿ? ನಮಗೆ ಸಂಘಟನೆ ಅವಶ್ಯಕತೆ ಏನದೀಗ? ನಮ್ಮ ಸಂಘಟನೆ ಅವಶ್ಯಕತೆ ಯಾಕದಂದ್ರೆ, ಇವತ್ತು ರಾಜ್ಯದಲ್ಲಿ ದಲಿತರ ಮೇಲೆ, ಅಲ್ಪಸಂಖ್ಯಾತರ ಮೇಲೆ, ಹಿಂದುಳಿದವರ ಮೇಲೆ, ಮಹಿಳೆಯರ ಮೇಲೆ, ವಿದ್ಯಾರ್ಥಿಗಳ ಮೇಲೆ ದಿನೇ ದಿನೇ ಅನೇಕ ರೀತಿಯ ದೌರ್ಜನ್ಯಗಳು ಆದರೂ ಸಹ ಇವತ್ತು ನಮ್ಮ ಆಳುವಂಥ ಸರ್ಕಾರಗಳು ಮೌನ ಆಗ್ಯಾವ. ಇವತ್ತು ಆಳುವಂಥ ಸರ್ಕಾರಗಳು ನಮ್ಮ ಪರವಾಗಿ ಒಂದು ದಿನನೂ ಕೂಡ ಧ್ವನಿ ಎತ್ತಾ ಇಲ್ಲ, ಒಂದು ಕೂಡ ಮಾತಾಡ್ತಾ ಇಲ್ಲ. ಜೊತೆಗೆ ಇವತ್ತು ವಿರೋಧ ಪಕ್ಷದಲ್ಲಿರ್ತಕ್ಕಂಥ ಸರ್ಕಾರ ನಾಯಕರುಗಳು, ವಿರೋಧ ಪಕ್ಷದಲ್ಲಿರ್ತಕ್ಕಂಥ ಇವತ್ತು ಆಡಳಿತ ವಿರೋಧ ಪಕ್ಷ ಗಾಢ ನಿದ್ರೆಯಲ್ಲಿ ಮಲಗಿದೆ. ಕೇವಲ ತಮ್ಮ ವೈಯಕ್ತಿಕ ವಿಚಾರಗಳನ್ನು ಮಾತ್ರ ಅವರು TV ಮಾಧ್ಯಮದಲ್ಲಿ, ಸಾಮಾಜಿಕ ಜಾಲದಲ್ಲಿ ಬಿತ್ತರಿಸುವಂಥ ಕೆಲಸ ಮಾಡಕತ್ತಾರ. ಇವತ್ತು ದಲಿತರಿಗೆ ಅನೇಕ ರೀತಿಯ ಅನ್ಯಾಯಗಳು, ದೌರ್ಜನ್ಯಗಳಾದಾಗ ಇವತ್ತು ವಿರೋಧ ಪಕ್ಷದವ್ರು ಯಾರೂ ತುಟ್ಟಿ ಬಿಸ್ತಾ ಇಲ್ಲ, ಇವತ್ತು ಯಾರೂ ಸಹ ಮಾತಾಡ್ತಾ ಇಲ್ಲ. ಹಾಗಾಗಿ ನಮ್ಮ ರಕ್ಷಣೆ ನಾವು ಮಾಡ್ಕೊಳ್ಳೋ ಸಲುವಾಗಿ, ನಮ್ಮ ಜನರ ರಕ್ಷಣೆ ನಾವು ಮಾಡ್ಕೊಳ್ಳೋ ಸಲುವಾಗಿ ನಾವು ಸಂಘಟನೆಯನ್ನು ಬಲಿಷ್ಠ ಮಾಡಿ ಅನ್ಯಾಯದ ವಿರುದ್ಧ ಹೋರಾಡಕ್ಕೆ ಇವು ಸಂಘಟನೆ ಕಟ್ಟಬೇಕಾಗ್ಯದ. ಏನ್ರಿ ನಾವೆಲ್ಲ ನಮ್ಮ ಕೆಲಸವ ಬಗಸಾವ ಏನು ನೀವು ಸಂಘಟನೆ ತಿಳ್ತೀರಿ ಅಂತ ನೀವು ತಿಳ್ಕೊತಿರ್ಬೋದು. ಸಂಘಟನೆ ನಾವು ಭಾಳ ವಿಚಾರವಾಗಿ ನಮ್ಮ ವಕೀಲರು ಹೇಳ್ದಂಗೆ ನಮ್ಮ ಮಹಾಪುರುಷರ ಜೀವನ ಚರಿತ್ರೆ ನಾವು ತೆಗೆದು ನೋಡ್ಬೇಕಾಗ್ತದ. ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಜೀವನ ಚರಿತ್ರೆ ತೆಗೆದು ನೋಡ್ಬೇಕಾಗ್ತದ. ನಮ್ಮ ಮಹಾಪುರುಷರ ಇತಿಹಾಸ ನಾವು ತಿಳ್ಕೊಬೇಕಾಗ್ತದ. ಒಂದು ಕಡೆ ಬಾಬಾ ಸಾಹೇಬ್ ಅಂಬೇಡ್ಕರ್ ಒಂದು ಮಾತನ್ನು ಹೇಳ್ತಾರ, ಇತಿಹಾಸವನ್ನು ಮರೆತವರು ಇತಿಹಾಸವನ್ನು ಸೃಷ್ಟಿಸಲಾರ ಅಂತ ಹೇಳ್ಕೇಸಿ. ಈ ಮಾತು ಯಾಕೆ ಹೇಳ್ಯಾರ ಅವರು? ನಮ್ಮ ಇತಿಹಾಸ ಹಂಗೈತಿ, ಕೋರೆಗಾಂವ್ ಇತಿಹಾಸ ತೆಗೆದು ನೋಡ್ರಿ, ಗೊತ್ತಾಗ್ತದ ನಾವು ಯಾರು ಅಂತ ಹೇಳ್ಕಿಸಿ. ಇವತ್ತು ಬಾಬಾ ಸಾಹೇಬ್ರ ಇತಿಹಾಸ ತೆಗೆದು ನೋಡ್ರಿ, ಅವ್ರ ಜೀವನ ಚರಿತ್ರೆ ತೆಗೆದು ನೋಡ್ರಿ, ಯಾವ ರೀತಿ ನಾವು ಮಾಡ್ರ ಅಂತ ಹೇಳ್ಕಿಸಿ ಗೊತ್ತಾಗ್ತದ. ಇವತ್ತ ಶಾಹು ಮಹಾರಾಜರ ಇತಿಹಾಸವನ್ನು ತೆಗೆದು ನೋಡ್ರಿ, ಶಾಹು ಮಹಾರಾಜರು ಏನು ಮಾಡ್ಯಾರ ಅಂತ ಗೊತ್ತಾಗ್ತದ. ಇವತ್ತ ಸಂತ ಗಾಡ್ಗೆ ಬಾಬಾರ ಇತಿಹಾಸ ತೆಗೆದು ನೋಡ್ರಿ, ತಾಯಿ ರಮಾಬಾಯಿ ಇತಿಹಾಸ ತೆಗೆದು ನೋಡ್ರಿ. ಇವತ್ತು ಯಾರೂ ಸಹ ನಾವು ಏನು ಮಾಡಕತ್ತೀವಿ, ಶೋಕಿಗಾಗಿ ಸಂಘಟನೆ ಮಾಡತ್ತೀವಿ. ನಮ್ಮ ಮಹಾಪುರುಷರ ಜೀವನದ ಬಗ್ಗೆ ನಾವು ನೋಡಕ್ತಾ ಇರಲ್ಲ. ಇವತ್ತು ರಮಾ ತಾಯಿ ಅಂಬೇಡ್ಕರ್ ಅವರು ಮಾಡಿದಂಥ ತ್ಯಾಗಗಳು ಯಾರೂ ಮಾಡ್ಲಿಕ್ಕೆ ಸಾಧ್ಯ ಇಲ್ಲ. ಇವತ್ತು ನಾವು ವಕೀಲರು ಹೇಳ್ದಂಗೆ ನಾವು ಸಮಾಜಕ್ಕೆ ಒಂದು ಸ್ವಲ್ಪ ಆದರೂ ಸಮಯ ಕೊಡಬೇಕು. ಇವತ್ತು ಯಾಕಪ್ಪ ಅನ್ನೋದ್ರ ಲೆಕ್ಕದಾಗ ನಾವು ಬಂದುಬಿಟ್ಟಿದ್ದೀವಿ. ಇವತ್ತು ಎಲ್ಲೋ ಗುಲ್ಬರ್ಗಾದಾಗ ನಮ್ಮ ದಲಿತರ ಮೇಲೆ ಯಾರ ಮೇಲೆ ಅನ್ಯಾಯ ಆದರೆ ಗುಲ್ಬರ್ಗ ಆಗ್ಯದ ಬಿಡುವಪ್ಪ, ನಮ್ಗೆ ಯಾಕೆ ಸಿಂದಗಿ ಆಗ್ಯದನು, ರಾಯಚೂರಿನಾಗ ಆಗ್ಯದ, ಇಲ್ಲ ಆದಾಗ ನೋಡಮ್ಮ ಅನ್ನುವಂಥ ಪರಿಸ್ಥಿತಿಗೆ ಬಂದುಬಿಟ್ಟಿದ್ವಿ ನಾವು. ಇವತ್ತು ನಾವು ಸಮಾಜ ಕಡೆ ಭಾಳ ಸಮಾಜಕ್ಕೆ ಸಮಯ ಮತ್ತು ಅಲ್ಲಿ ಸಮಾಜ ಕಡೆ ಲಕ್ಷ್ಯ ಕೊಡುವಂಥ ಭಾಳ ಅವಶ್ಯಕತೆ ಐತಿ. ಯಾಕಂದ್ರೆ ಈ ಕೆಲಸ ನಾವು ಇವತ್ತು ನಾವು ಮಾಡಲಿಲ್ಲ ಅಂದ್ರೆ ಮುಂಬರೋ ಪೀಳಿಗೆಗಳಿಗೆ ಭಾಳ ಒಂದು ಇದರಲ್ಲಿ ನಾವು ಬದುಕಬೇಕಾಗ್ತದ. ಇವತ್ತು ನೋಡ್ರಿ, ಸ್ವತಂತ್ರ ಭಾರತದಲ್ಲಿ ನಾವು ಯಾವ ರೀತಿ ಬದುಕಾಗ್ತಾ ಇದೀವಿ ಇವತ್ತು. ನಾ ಏನು UP, Bihar, Gujarat ಘಟನೆಗಳು ಹೇಳ್ತಾ ಇಲ್ಲ ಇಲ್ಲಿ. ಇವತ್ತಿಗೂ ಕೂಡ ಬಹಿಷ್ಕಾರ ಅಂತ ಪದ್ಧತಿ ನಮ್ಮ ರಾಜ್ಯದಲ್ಲಿ, ನಮ್ಮ ಜಿಲ್ಲೆಯಲ್ಲಿ, ನಮ್ಮ ತಾಲೂಕಿನಲ್ಲಿ ಐತಿ. ಹಾಗಾಗಿ ನಾವು ಸಂಘಟನೆ ಮುಖಾಂತರ ಅನ್ಯಾಯದ ವಿರುದ್ಧ ಹೋರಾಡುವಂತರಾಗಬೇಕು. ಸಂಘಟನೆ ಬಗ್ಗೆ ಇವತ್ತು ಸಮಾಜದ ಬಗ್ಗೆ ಕಾಳಜಿ ಉಳ್ಳವರಾಗಬೇಕು. ಈ ಮಾತನ್ನು ಪದೇ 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 ಯಾಕೆ ಹೇಳ್ತಾ ಇದ್ರಂದ್ರೆ, ಇವತ್ತು ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಏನಾದರೂ ನನ್ನ ಸಮಾಜ, ನನ್ನ ಜನ ಅಂತ ಕಳಿಸಿ ನಾವು ನೋಡ್ಲಿಲ್ಲ ಅಂದ್ರೆ ನಾವು ಇವತ್ತಿಗೂ ಕೂಡ ನಾಯಿ, ಹಂದಿ, ಬೆಕ್ಕುಗಿಂತ ಕೀಳಾಗಿ ಬದುಕುವಂಥ ಪರಿಸ್ಥಿತಿ ಇರ್ತಿತ್ತು. ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಏನಾದರೂ ಮನಸ್ಸು ಮಾಡಿ ನನ್ನ ಜನ, ನನ್ನ ಜನರಿಗೋಸ್ಕರ ಏನಾದರೂ ಮಾಡಬೇಕು ಅನ್ನೋದು ಒಂದು ಏನೋ ಒಂದು ಕಾಳಜಿಯನ್ನು ಇಟ್ಕೊಳ್ಳಿಲ್ಲ ಅಂದ್ರೆ ಇವತ್ತು ನಾವು ದೇಶದಲ್ಲಿ ನಾಯಿ, ಹಂದಿ, ಬೆಕ್ಕಿಗಿಂತ ಕೀಳಾಗಿರ್ತಿದ್ದೀವಿ. ಇವತ್ತು ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಮನಸ್ಸು ಮಾಡಿದ್ರೆ ಸರ್ದಾರ್ ವಲ್ಲಭಾಯ್ ಪಟೇಲ್ ಥರ, ನೆಹರು ಥರ, ಗಾಂಧಿ ಥರ ಆಯುಷ್ ಆರಾಮಿ ಜೀವನ ಮಾಡ್ಬೋದಿತ್ತು ಅವರು. ಇವತ್ತು ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಒಬ್ಬ ಬ್ಯಾರಿಸ್ಟರ್ ಇದ್ರು, ಲಂಡನ್ನಲ್ಲಿ ವಕಾಲತ್ ಮಾಡಿಕೊಂಡು ಆರಾಮಾಗಿ ಜೀವನ ಮಾಡ್ಬೋದಿತ್ತು. ಆದ್ರೆ ಬಾಬಾ ಸಾಹೇಬ್ ಅಂಬೇಡ್ಕರ್ ಏನು ಮಾಡಿದ್ರು, ನನ್ನ ಜನ ಭಾರತ ದೇಶದಲ್ಲಿ ಅತಂತ್ರದಲ್ಲಿದ್ದಾರೆ, ಬಹಳ ಕಷ್ಟದಲ್ಲಿದ್ದಾರೆ, ನನ್ನ ಜನರ ಮೇಲೆ ದಿನೇ ದಿನೇ ದೌರ್ಜನ್ಯಗಳಾಗ್ತವೆ, ದಬ್ಬಾಳಿಕೆಗಳಾಗ್ತವೆ, ನಮ್ಮ ಮಹಿಳೆಯರು ಯಾರೂ ರಕ್ಷಣೆ ಇಲ್ಲ, ನಮ್ಮ ಜನರಿಗೆ ಯಾವುದೇ ರೀತಿ ಸವಲತ್ತುಗಳಿಲ್ಲ, ನಮ್ಮ ಜನರಿಗೆ ಊರು ಹೊರಗಿರ್ತಾರೆ, ನಮ್ಮ ಅತ್ಯಂತ ರೀತಿಯ ಕಠಿಣ ಶಿಕ್ಷೆಗಳನ್ನು ಕೊಡ್ತಾರೆ ಅಂತಕ್ಕಂಥ ಒಂದು ವಿಚಾರ ಇಟ್ಕೊಂಡು ನಾನು ನನ್ನ ಜನರಿಗೆ ಏನಾದರೂ ಮಾಡಬೇಕು, ಏನಾದರೂ ಮಾಡಬೇಕು ಅನ್ನೋ ಒಂದೇ ಒಂದು ಉದ್ದೇಶದಿಂದ ಬಾಬಾ ಸಾಹೇಬ್ ಅಂಬೇಡ್ಕರ್ ಇವತ್ತು ನಮ್ಮ ಸಲುವಾಗಿ ಹೋರಾಡಿ ಇವತ್ತು ಸಂವಿಧಾನ ಬರ್ತಕ್ಕಂಥ ಕೆಲಸ ಮಾಡಿ ಇವತ್ತು ಸಂವಿಧಾನದಲ್ಲಿ ಅವಕಾಶ ಕೊಟ್ಟೆ ನೀವು ಇವತ್ತು ಟಾರ್ಚ್ ಬಟ್ಟೆ ಹಾಕೊಂಡು ಇವತ್ತು ನಿಮ್ಮ ಮುಂದೆ ಕೂತೀವಿ, ಕುರ್ಚಿ ಮೇಲೆ ಕೂತೀವಿ. ಇದು ಬಾಬಾ ಸಾಹೇಬ್ ಅಂಬೇಡ್ಕರ್ ಕೊಟ್ಟಂಥ ಭಿಕ್ಷೆ.
ಬಾಬಾ ಸಾಹೇಬ್ರು ನಮ್ಮ ಸಲುವಾಗಿ ಎಷ್ಟೆಲ್ಲ ಹೋರಾಟ ಮಾಡ್ಯಾರ, ಎಷ್ಟು ಕಷ್ಟಗಳನ್ನು ಪಡೆದಾರ, ನಾವೆಲ್ಲ ತಿಳ್ಕೊಬೇಕಲ್ಲ. ಆದರೆ ಬಾಬಾ ಸಾಹೇಬರು ಇವತ್ತು ಕೊಟ್ಟಂಥ ಭಿಕ್ಷೆಯಲ್ಲಿ ನಾವು ರಾಜರೋಷವಾಗಿ ಎ ಸಿಯಲ್ಲಿ, ಎ ಸಿ ಕಾರಲ್ಲಿ, ಬಾಬಾ ಸಾಹೇಬ್ರು ಕೊಟ್ಟಂಥ ಭಿಕ್ಷೆಯಲ್ಲಿ ಇವತ್ತು ಎಂ ಪಿಗಳು, ಎಮ್ ಎಲ್ ಎಗಳು, IAS ಆಫೀಸರ್ಗಳು ಒಳ್ಳೆ ಒಳ್ಳೆ ಪೋಸ್ಟ್ಗಳಲ್ಲಿ ಇದೀವಿ. ಆದರೆ ಬಾಬಾ ಸಾಹೇಬ್ರ ಹೆಸರಿಗೆ ಧಕ್ಕೆ ಬಂದಾಗ, ಬಾಬಾ ಸಾಹೇಬರಿಗೆ ಅವಮಾನ ಆದಾಗ, ಬಾಬಾ ಸಾಹೇಬ್ರ ಹೆಸರಿಗೆ ಏನಾದರೂ ಒಂದು ಕಳಂಕ ಬಂದಾಗ ಬೆರಳಷ್ಟು ಜನ ನಾವು ರೋಡಿಗಿಳಿದು ಹೋರಾಟ ಮಾಡ್ತೀವಿ. ನಾಚಿಕೆ ಬರ್ಬೇಕು ನಮಗೆ. ಬೆರಳಷ್ಟು ಜನ ನಾವು ರೋಡಿಗೆ ಹೇಳ್ತೀವಿ, ನಾಚಿಕೆ ಬರ್ಬೇಕು ನಮಗೆ. ಇವತ್ತು ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ನಮ್ಮ ಸಲುವಾಗಿ ಏನಾದರೂ ಧ್ವನಿ ಎತ್ತಿಲ್ಲ ಅಂದ್ರೆ ನಮ್ಮ ಗತಿ ಏನಿತ್ರಿ? ಇವತ್ತು ರಾಜಾರೋಷವಾಗಿ ಹೇಳ್ತಾರ್ರಿ ಕೆಲವೊಂದು ಪಕ್ಷದ ಜಾತಿವಾದಿ ನಾಯಕರುಗಳು, ನಾವು ಬಂದಿರೋದೇ ಸಂವಿಧಾನ ಬದಲಾವಣೆ ಮಾಡ್ಲಿಕ್ಕೆ ಅಂತ ಹೇಳ್ಕಿಸಿ. ನಾವೇನಂತೀವಿ? ವಿದ್ಯಾವಂತರು, ಬುದ್ಧಿವಂತರು, ಸಂಘಟನೆ ನಾಯಕರುಗಳು, ಏ ಅದೇನು ಆಗ್ತದೇನೋ ಸುಮ್ಮ ಹೇಳ್ತಾನವ ಅನಂತಕುಮಾರ್ ಹೆಗಡೆ, ಅದಾಗ್ತದೇನ? ಅರೇ ಎಷ್ಟೋ ಕಾಯ್ದೆಗಳನ್ನು ತಿದ್ದುಪಡಿ ಮಾಡಕತ್ತಾರವರು. ನಾವೆಲ್ಲಿದ್ದೀವಿ? ನಮ್ಮ ಸಂಸಾರಕ್ಕೆ ಆಫೀಸ್ಗಳು ಹೋಗೋದು, SCTP ಹಣ ಎಷ್ಟದ್ರಿ? ಆ ಒಂದು ಮೋಟರ್ ಸೈಕಲ್ ಬಂದದೇನೋ? ಹಾಂ, ಮನೆಗಳು ಎಷ್ಟು ಬಂದಾವ? ನಾವು ಇಲ್ಲಿ ಬಡ್ದಾಡಕತ್ತೀವಿ. ಅಲ್ಲಿ ಸಂವಿಧಾನ ಅವರು ತಿದ್ದುಪಡಿ ಮಾಡಕ್ಕೆ ಹೊಂಟ್ರ, ಸಂವಿಧಾನಗಳು ಬದಲಾವಣೆ ಮಾಡಕ್ಕೆ ಹೊಂಟ್ರ. ಸಂವಿಧಾನ ನಾವು ಈ ಅಬ್ಕಿ ಬಾರ್ ಚಾರ್ಸು ಪಾರ್ ಅಂತ ಹೇಳ್ಕೇಸಿ ರಾಜಾರೋಷ ಹೇಳಿದ್ರು ಸಹ ನಾವು ಆ ಕಡೆ ಗಮನ ಹರಿಸ್ತಾ ಇಲ್ಲ, ಆ ಕಡೆ ಕಿಂಚತ್ನು ನಾವು ಗಮನ ಕೊಡ್ತಾ ಇಲ್ಲ. ಆ ಸಂವಿಧಾನ ಬದಲಾವಣೆ ಮಾಡ್ಲಿಕ್ಕತಕ್ಕಂಥ ಹೇಳಿಕೆ ಕೊಟ್ಟವ್ರಿಗೆ ಬೂಟ್ಲೆ ಹೊಡಿಬೇಕು ನಾವು ಫಸ್ಟ್. ಬೂಟ್ಲೆ ಹೊಡೆದು ಓಟ್ಲೆ ಹೊಡುವಂಥ ಕೆಲಸ ಮಾಡಿ ನಾವು ಮಾಡ್ಬೇಕು ಇವತ್ತು. ಹಾಗಾಗಿ ಬಂಧುಗಳೇ, ಅನೇಕ ವಿಚಾರಗಳು ಅದಾವ ಮಾತನಾಡಬೇಕಂದ್ರೆ. ಮುಂಬರುವ ದಿನಗಳಲ್ಲಿ ನಮ್ಮ ಸಂಘಟನೆಯಿಂದ ಈ ಬೇರೆ ಸಂಘಟನೆ ಹತ್ರ ಎಲ್ಲ ಕೇಡರ್ ಕ್ಯಾಂಪ್ ಕೊಡ್ತೀವಿ ನಾವು. ಒಳ್ಳೆ ಮಹಾಪುರುಷರ ಬಗ್ಗೆ ಒಂದು ಒಳ್ಳೆ ಒಳ್ಳೆ ವಿಚಾರವಂತರನ್ನ, ಪ್ರೊಫೆಸರ್ಗಳನ್ನು, ಲೆಕ್ಚರ್ಗಳ ಕರೆತಂದು ಮಹಾಪುರುಷರ ಜೀವನದ ಬಗ್ಗೆ ಕೇಡರ್ ಕ್ಯಾಂಪ್ಗಳು ಕೊಡ್ತೀವಿ. ನಾಯಕತ್ವ ಲಕ್ಷಣದ ಬಗ್ಗೆ, ಸಂವಿಧಾನದ ಬಗ್ಗೆ ನಾವು ಎಲ್ಲ ಕಾರ್ಯಕ್ರಮವನ್ನು ಆಯೋಜನೆ ಮಾಡ್ತೀವಿ. ಯಾಕಂದರೆ ಇವತ್ತು ಸಂವಿಧಾನದ ಬಗ್ಗೆ ನಾವು ತಿಳ್ಕೊಬೇಕು, ಭಾಳ ಇಂಪಾರ್ಟೆಂಟ್ ಐತಿ. ಇವತ್ತು ಏನಾಗ್ಬಿಟ್ಟದ ಸಂವಿಧಾನ ಅಂದರೆ ನಾವೇ ನಮ್ಮ ಮುಸಲ್ಮಾನ್ರೇ, ಏ ಓಕೆ ಚೋಡ್ರೆ ಖಾಲಿ ಅಂಬೇಡ್ಕರ್ ಉಣ್ಕುಚ್ಕರೆ, ಇತರೆ ಜಾತಿಯವರು, ಇತರೆ ವರ್ಗದವರು ಸಂವಿಧಾನ ಅಂದರೆ ಕೇವಲ SC ST ಅವ್ರಿಗೆ ಮಾತ್ರ ಐತಿ, ನಮಗೇನು ಅಂಬೇಡ್ಕರ್ ಮಾಡಿಲ್ಲ ನಾವು ಅವ್ರ ತಲೆಯಾಗೈತಿ. ಇದಕ್ಕೆ ಉತ್ತರ ಕೊಡೋಕೆ ನಮ್ಮಲ್ಲಿ ತಾಕತ್ತಿಲ್ಲ. ಯಾಕಂದ್ರೆ ನಾವು ಸಂವಿಧಾನ ಬಗ್ಗೆ ನಾವೇ ತಿಳ್ಕೊಂಡಿಲ್ಲ, ಸಂವಿಧಾನ ಬಗ್ಗೆ ನಾವೇ ತಿಳ್ಕೊಂಡಿಲ್ಲ. ನಾವು ತಿಳ್ಕೊಂಡಿಲ್ಲ ಅಂದ್ರೂ ಹೇಳ್ಬೇಕು, ನಾವು ಮೌನ ಆಗಿರಾಕತ್ತೀವಿ. ಈಗ ನಮಗೂ ಕೂಡ, ನಾವು ಓಪನ್ ಆಗಿ ಹೇಳ್ತೀವಿ, ನಮಗೂ ಕೂಡ ಗೊತ್ತಿಲ್ಲ. ಯಾವಾಗ 2B ಮೀಸಲಾತಿ ರದ್ದಾಗ್ತೈತಿ, ಯಾವಾಗ 2B ಮೀಸಲಾತಿ ರದ್ದಾಗ್ತೈತಿ, ಅವಾಗ ನಮ್ಮ ಜನರಿಗೆ, ಭಾಳಷ್ಟು ಜನರಿಗೆ ಗೊತ್ತಾಗ್ತೈತಿ, ಮುಸಲ್ಮಾನರಿಗೆ ಕೂಡ 4% ಮೀಸಲಾತಿಯಪ್ಪ ಸಂವಿಧಾನ ಒಳಗೆ ತಿಳ್ಕಿಸಿ.
ಮುಸಲ್ಮಾನರಿಗೆ 4% ಮೀಸಲಾತಿ ಇತ್ತಪ್ಪ ಸಂವಿಧಾನ ಒಳಗೆ. ನಮಗೆ ಅವಾಗ ಗೊತ್ತದ ಎಷ್ಟೋ ಮುಸಲ್ಮಾನರಿಗೆ 4% ಮೀಸಲಾತಿ ಅಂದ್ರೆ ಕಮ್ಮಿ ಅಲ್ರಿ ಅದು. ಪ್ರತಿ ವರ್ಷ 1700, 1700 ಮೆಡಿಕಲ್ ಸ್ಟೂಡೆಂಟ್ಗಳಿಗೆ ಉಚಿತ ವಿದ್ಯಾಭ್ಯಾಸ. ಒಂದು ಮೆಡಿಕಲ್ ಸೀಟಿಗೆ 2 ಕೋಟಿ ರೂಪಾಯಿ ಆದ್ರಿ. 4% ಮೀಸಲಾತಿ ಇತರೆ ಜಾತಿಗಳಿಗೆ, ಇನ್ನಿತರ ಜಾತಿಗಳಿಗೂ ಕೂಡ ಮೀಸಲಾತಿ ಐತಿ. 2A 2B ಏನ್ರಿ ಇದು ಎಲ್ಲ? ಇವೆಲ್ಲ ಮೀಸಲಾತಿಗಳೇ. ಇವತ್ತು ನೀವು ಮುನ್ಸಿಪಾಲ್ಟಿ ಎಲೆಕ್ಷನ್ ನಿಲ್ಲತ್ರಿ, ಕೆಟಗರಿ ಬರ್ತಲ್ಲ, ಅದು ಮೀಸಲಾತಿ. ಬಾಬಾ ಸಾಹೇಬ್ರು ಕೊಟ್ಟಂತ ಭಿಕ್ಷೆ ಅದು ನಿಮಗದು. ಇವತ್ತು ಏನು ಮಾಡ್ತೀರಿ ನೀವು? SC STಗಳಿಗೆ ಮಾತ್ರಪ್ಪ ಅದು ಏನು ಅಟ್ರಾಸಿಟಿ ಆ್ಯಕ್ಟ್ ಅವು ಇವು ಅಷ್ಟೇ ಅವ್ರಿಗೆ ಐತಂತ ನಾವು ತಿಳ್ಕೊಂಡಿವಿ. ಹಾಗಾಗಿ ಸಂವಿಧಾನದ ಬಗ್ಗೆ ನಾವು ತಿಳ್ಕೋಬೇಕು. ಯಾಕಂದ್ರೆ ಇವತ್ತು ಬಾಬಾ ಸಾಹೇಬ್ ಅಂಬೇಡ್ಕರ್ ಜೊತೆ ಜೊತೆಗೆ ಬಾಬಾ ಸಾಹೇಬ್ ಅಂಬೇಡ್ಕರ್ ಸಂವಿಧಾನ ಬರ್ದಿಲ್ಲ ಅನ್ನೋಕ್ಕಂಥ ಮಾತುಗಳನ್ನು ಕೂಡ ಬರ್ತಾ ಇದ್ದಾವೆ. ಇವತ್ತು ಭಾಳಷ್ಟು ಜಾತಿವಾದಿ ನಾಯಕರುಗಳು ಬೇರೆ ಬೇರೆ ರೀತಿಯ ವಿವಿಧ ರೀತಿಯ ಪ್ಲ್ಯಾನ್ಗಳು ಮಾಡಕತ್ತಾರ. ಇವತ್ತು ಮೊನ್ನೆ ತಾನೇ ಒಬ್ಬ ಹೇಳ್ತಾ ಇದ್ದ TV ಮಾಧ್ಯಮದಲ್ಲಿ, ಏ ಅಂಬೇಡ್ಕರ್ ಒಬ್ಬನೇ ಬರ್ದಾನ್ರೇನ್ರಿ ಸಂವಿಧಾನ? ಅರೇ ಬೋಳಿ ಮಕ್ಕಳನ್ನ ನೀವು ತೆಗೆದು ನೋಡ್ರಿ, ಕರಡು ಸಮಿತಿ ಒಳಗೆ ಎಷ್ಟು ಜನ ಇದ್ರು, ಹೆಂಗೆ ಹೋದ್ರು, ಏನೇನು ಮಾಡಿದ್ರು, ಲಾಸ್ಟಿಗೆ ಯಾರು ಬರ್ಬೇಕಂತ ತಾವು ನೋಡಬೇಕು. ಏನು ಹೇಳ್ತಾರೆ ಅವರು? BN Rao ಸಂಘಟನೆ, BN Rao ಸಂವಿಧಾನ ಬರ್ದಾನ ಅಂತ ಹೇಳ್ತಾರೆ. BN Rao ಏನಿದ್ದ? BN Rao ಒಬ್ಬ ಸರ್ಕಾರಿ ಕ್ಲರ್ಕ್ ಅವ. ಅವನಿಗೆ ಏನು ಜವಾಬ್ದಾರಿ ಕೊಟ್ಟಿದ್ರು? ವಿದೇಶದಲ್ಲಿರ್ತಕ್ಕಂಥ ಸಂವಿಧಾನಗಳು, ಬೇರೆ ಬೇರೆ ದೇಶದಲ್ಲಿರ್ತಕ್ಕಂಥ ಸಂವಿಧಾನಗಳನ್ನು ಕರಡು ತಂದು ಕೇಸಿ ಬಾಬಾ ಸಾಹೇಬ್ರಿಗೆ ಕೊಡಬೇಕು. ಹಾಗಾಗಿ ಬಂಧುಗಳ ಅನೇಕ ವಿಚಾರಗಳು ಬರ್ತಾವ, ಅವು ಬೇಡ, ನಾವು ಆಂತರಿಕವಾಗಿ ಸಭೆಗಳು ಮಾಡಿಕೊಂಡಾಗ ನಾವು ಮಾತಾಡೋ ಮತ್ತ. ಜೊತೆಗೆ ಇಲ್ಲಿ ನೂತನವಾಗಿ ಆಯ್ಕೆಯಾದಂಥ ಎಲ್ಲ ಪದಾಧಿಕಾರಿಗಳಿಗೆ ನಾನು ಮತ್ತೊಮ್ಮೆ ತಮಗೆಲ್ಲರಿಗೂ ದಲಿತ ಸೇನೆಗೆ ತುಂಬು ಹೃದಯದ ಹಾರ್ದಿಕ ಸ್ವಾಗತವನ್ನು ಮಾಡೋದ್ರ ಜೊತೆಗೆ ತಾವೆಲ್ಲರೂ ಒಳ್ಳೆ ರೀತಿಯ ಎಲ್ಲಿ ಅನ್ಯಾಯ ಆಗ್ತದ, ಎಲ್ಲಿ ದೌರ್ಜನ್ಯಗಳಾಗ್ತವ ಅಲ್ಲಿ ಮುಂಚೆನೊಳಗೆ ನಿಲ್ಲಬೇಕು. ಯಾಕಂದರೆ ನಾವು ಏನು ತಿಳ್ಕೊಂಡಿವಿ, ದೌರ್ಜನ್ಯ ಅನ್ಯಾಯಗಳು ಅಂದರೆ ಎಲ್ಲರ ನಮ್ಮಲ್ಲೇ ಆದಾಗ ಅಷ್ಟೇ ಮಾತ್ರ ಧ್ವನಿ ಎತ್ತರಲ್ಲ, ಎಲ್ಲೇ ಅನ್ಯಾಯ ಆದರೂ ನಾವು ಎಲ್ಲಿ ಧ್ವನಿ ಎತ್ತರೆ, ಒಬ್ಬರು ಧ್ವನಿ ಎತ್ತಾರೆ, ನಮ್ಮನ್ನು ನೋಡಿ ಬೇರೆಯವ್ರು ಧ್ವನಿ ಎತ್ತರ. ಇವತ್ತು ಭ್ರಷ್ಟಾಚಾರ ಅಂದರೆ ನಾವೇನು ತಿಳ್ಕೊತೀವಿ, ಈ ನಮಗಾದರೆ ಮಾತ್ರ ಭ್ರಷ್ಟಾಚಾರ, ಮತ್ತೊಬ್ಬರಿಗೆ ಆದರೆ ಭ್ರಷ್ಟಾಚಾರ ಅಲ್ಲ. ನಮಗಾದರೆ ಅನ್ಯಾಯ, ಮತ್ತೊಬ್ಬರ ಅನ್ಯಾಯ ಇಲ್ಲ, ಇದು ತಿಳ್ಕೊಬಾರ್ದು. ಎಲ್ಲೇ ನಮ್ಮ ಸಮಾಜಕ್ಕೆ, ನಮ್ಮ ಸಮುದಾಯಕ್ಕೆ ಅನ್ಯಾಯ ಆದರೆ ನಾವು ಮೊದಲು ನಿಲ್ಲೋರಾಗಬೇಕು. ಯಾಕಂದ್ರೆ ಇವತ್ತು ಮಾಧ್ಯಮದವರು ಇದ್ದೀರಿ, ನಿಮಗೊಂದು ವಿಶೇಷವಾಗಿ ನಾನು ಹೇಳ್ತೀನಿ, ಇವತ್ತು ಶಿಕ್ಷಣ ಇಲಾಖೆ ಸಂಪೂರ್ಣ ಹಾಳಾಗ್ಯದ. ಶಿಕ್ಷಣ ಇಲಾಖೆ ಇವತ್ತು ಖಾಸಗಿ ಶಿಕ್ಷಣ ಸಂಸ್ಥೆಗಳು ನಾಯಿ ಕೋಡೆ ಬೆಳೆದಂಗೆ ಬೆಳೆದು ನಿಂತ್ಬಿಟ್ಟವ. ಇವತ್ತು ನಾವು ಹೋರಾಟ ಮಾಡ್ತೀವಿ, ನಾವು ಸಂಘಟನೆಗೂ ಕಟ್ಕೊಂಡಿವಿ. ಇವತ್ತು ನಮ್ಮ ಮಕ್ಕಳಿಗೆ ಲಕ್ಷಾಂತರ ಡೊನೇಷನ್ ಕೊಟ್ಟುವಂಥ ಪರಿಸ್ಥಿತಿ ಬಂದದ. ಹೇಳೋರಿಲ್ಲ, ಕೇಳೋರಿಲ್ಲ. ಇವತ್ತು ನಾವು ತಾಲೂಕು ಆಫೀಸರ್ಗಳಿಗೆ ಹೇಳಿದ್ರೆ ಅದು ಏನು ನೋಡ್ತೀನಿ ರೀ, ಸರ್ಕ್ಯುಲೇಷನ್ ಬಂದಿಲ್ಲ ರೀ, ಏನು ಬಂದ್ರೆ ಅನ್ನೋ ಲೆಕ್ಕದಾಗ ಅದಾವ. ಇವತ್ತು ನಾವು ಮಾರ್ಗದರ್ಶನ ಕೊಡ್ತೀವಿ ಅನ್ನೋದ್ರ ಮಾತನ್ನು ಹೇಳ್ತಾ, ಇವತ್ತೇನು ಮಹೇಶ್ ಅಣ್ಣವರ ಒಂದು ನೇತೃತ್ವದಲ್ಲಿ ಇವತ್ತು ಅತ್ಯಂತ ಭಾಳ ಒಂದು ಯಶಸ್ವಿಯಾಗಿ ಈ ಕಾರ್ಯಕ್ರಮ ನಡೀತು. ಅವರಿಗೂ ಕೂಡ ನಾನು ತುಂಬ ಹೃದಯದ ಧನ್ಯವಾದಗಳನ್ನ ಹೇಳುತ್ತಾ ನನ್ನನ್ನು ಮಾತಾಡಲಿಕ್ಕೆ ಅವಕಾಶ ಮಾಡಿಕೊಟ್ಟಿದ್ದೆ ಯಾವತ್ತು ತಮಗೆಲ್ಲರಿಗೂ ಮತ್ತೊಮ್ಮೆ ಜೈ ಭೀಮ್ ನಮನಗಳು ಹೇಳುತ್ತಾ ನನ್ನ ಮಾತನ್ನು ಮುಗಿಸ್ತೇನೆ. ಜೈ ಭೀಮ್, ಜೈ ಪ್ರಬುದ್ಧ ಭಾರತ್.
ಬಹಳ.
ಇಂದು ಸಿಂದಗಿ ತಾಲೂಕು ದಲಿತ ಸೇನಾ ತಾಲೂಕಾ ಪದಾಧಿಕಾರಿಗಳ ಮತ್ತು ಆಯ್ಕೆ ಸಮಿತಿ ಮತ್ತು ಇಲ್ಲಿ ಸೇರಿರ್ತಕ್ಕಂಥ ಯಾವತ್ತೂ ದಲಿತ ಸೇನೆಯ ಪದಾಧಿಕಾರಿಗಳೇ, ವಿಶೇಷವಾಗಿ ಈ ಕಾರ್ಯಕ್ರಮದಲ್ಲಿ ಮುಖ್ಯ ಅತಿಥಿಗಳಾಗಿ ಮತ್ತು ಈ ಕಾರ್ಯಕ್ರಮದಲ್ಲಿ ಉಪಸ್ಥಿತ ಇರ್ತಕ್ಕಂಥ ಮೈಬೂ ಸಿಂದಗಿಕರಣ್ಣವರೇ, ಇಲ್ಲಿ ಸೇರಿರ್ತಕ್ಕಂಥ ಇನ್ನೋರ್ವ ಹಿರಿಯ ಪುರಸಭೆ ಮಾಜಿ ಉಪಾಧ್ಯಕ್ಷರು ರಾಜಣ್ಣ ನಾರಾಯಣ್ಕರ್ ಸರ್ ಅವರೇ, ಅದೇ ರೀತಿಯಾಗಿ ದಲಿತ ಸೇನೆಯ ಜಿಲ್ಲಾ ಅಧ್ಯಕ್ಷರೇ ಕಾಜು ಹೊಸ್ಮನಣ್ಣವರೇ, ಉಪಾಧ್ಯಕ್ಷರೇ ತಾಲೂಕಾ ಅಧ್ಯಕ್ಷರಾದ ಮಹೇಶ್ ಜಾಬನೂರವರೇ, ಉಪಾಧ್ಯಕ್ಷರಾದ ಹನುಮಂತ ಎಂಟ್ಮನ್ ಅವರೇ, ಇಲ್ಲಿ ಸೇರ್ತಕ್ಕಂಥ ಎಲ್ಲ ಬಹುಜನ ಬಂಧುಗಳೇ, ವಿಶೇಷವಾಗಿ ಈ ದಿನವನ್ನು ನಾವೆಲ್ಲರೂ ಸೇರಿ ಇವತ್ತು ನಿನ್ನೆ ದಿನ ಇಂಥ ಒಂದು ನಾವು ತಾಲೂಕಾ ಪದಾಧಿಕಾರಿಗಳು ಮತ್ತು ಸಂಘಟನೆಯ ಕೆಲವೊಂದು ಜವಾಬ್ದಾರಿ ಹಂಚ್ಬೇಕಾಗ್ಯದ್ರಿ, ನೀವು ಬರಬೇಕು ಈ ಸಭೆಗೆ ಅಂತೇಳಿ ಕೇಳ್ಕೊಂಡಾಗ ನಾನು ಭಾಳ ಸಂತೋಷದಿಂದ ಈ ಸಭೆಯಲ್ಲಿ ಬಂದು ಭಾಗವಹಿಸಿದ್ದೇನೆ. ವಿಶೇಷವಾಗಿ ಕಾರಣ ಇಷ್ಟೇ, ಒಂದು ರಾಷ್ಟ್ರ ಮಟ್ಟದಲ್ಲಿ ದಲಿತ ಸೇನೆ ಮತ್ತು ರಾಜ್ಯ ಮಟ್ಟದಲ್ಲಿ ಯಾವತ್ತೂ ಕೂಡ ಅನ್ಯಾಯ, ಅತ್ಯಾಚಾರ ಮತ್ತು ಸಮಾಜದ ಮೇಲೆ ಆಗ್ತಕ್ಕಂಥ ಓರೆಕೋರೆಗಳನ್ನು ಧಿಕ್ಕರಿಸಿ ಸಮಾಜದ ಒಂದು ಒಳ್ಳೆಯ ಒಂದು ಕಾನೂನು ಸುವ್ಯವಸ್ಥೆಯಲ್ಲಿ ತಂದೇ ಆದಂಥ ಒಂದು ಪಾತ್ರವನ್ನು ರಾಜ್ಯ ಮಟ್ಟದಲ್ಲಿ ಕೆಲಸವನ್ನು ಮಾಡುವಂಥದ್ದು ಸಂಘಟನೆ ದಲಿತ ಸೇನೆ. ಆ ದಲಿತ ಸೇನೆಯಲ್ಲಿ ಕೆಲವೊಂದು ಸಂದರ್ಭದಲ್ಲಿ ಹೋರಾಟದ ಹಾದಿಯಲ್ಲಿ ರಾಜ್ಯ ನಾಯಕರಿಗೆ ಒಂದು ತಮ್ಮ ಗಮನಕ್ಕೆ ಈ ಒಂದು ಸಭೆ ಮೂಲಕ ಹೇಳೋಕ್ಕೆ ಇಷ್ಟಪಡ್ತಾ ಇದ್ದೀನಿ. ಹನುಮಂತ ಯಳಸಂಗಿ ಅವರು ರಾಜ್ಯ ಘಟಕದ ಅಧ್ಯಕ್ಷರಿಗೆ ಒಂದು ಅಮಾಯಕ ಸ್ಥಿತಿಯಲ್ಲಿ ಮತ್ತು ಪೊಲೀಸ್ ಇಲಾಖೆಯನ್ನು ದುರ್ನಡತೆಯಿಂದ ಅವ್ರನ್ನ ಅವರು ಸೆರೆವಾಸವನ್ನು ಗೈಬೇಕಾಗಿತ್ತು ಕೆಲವು ವರ್ಷಗಳಿಂದ ಹಿಂದೆ. ಆ ಸಂದರ್ಭದಾಗ ರಾಜ್ಯ ಮಟ್ಟದಲ್ಲಿಯೂ ಕೂಡ ಯಾವ ದಲಿತ ಸೇನೆ ಹನುಮಂತ ಯಳಸಂಗಿ ಅವರು ಇದ್ದರೆ ಮಾತ್ರ ದಲಿತ ಸೇನೆ, ಇಲ್ಲದೆ ಹೋದರೂ ಕೂಡ ದಲಿತ ಸೇನೆ ಇಲ್ಲ ಅನ್ನುವಂಥದ್ದಿಲ್ಲ. ಅದು ಇದ್ದರೂ ಕೂಡ, ಅವ್ರು ಇಲ್ಲದೇ ಇದ್ದರೂ ಕೂಡ ದಲಿತ ಸೇನೆ ಜೀವಂತವಾಗಿ ರಾಜ್ಯದಲ್ಲಿ ಮುಂದುವರ್ಸ್ಕೊಂಡು ಬಂದಿರತಕ್ಕಂಥ ಮೈಬೂ ಸಿಂದಗಿಕರ್ ಅದು ವಿಶೇಷವಾಗಿ ನಮ್ಮ ತಾಲೂಕಿನ ಒಬ್ಬ ಹೆಮ್ಮೆಯ ಪುತ್ರ. ಅದಕ್ಕಾಗಿ ಅವರಿಗೆ ನಾವು ವಿಶೇಷವಾಗಿ ಅವರಿಗೆ ಪ್ರೀತಿಯಿಂದ ಒಂದು ದಲಿತ ಸೇನೆಯ ಕಾರ್ಯವೈಖರಿ ಬಗ್ಗೆ ಅವರು ಹನುಮಂತ ಯಳಸಂಗಿ ಅವರು ಹೊರಗೆ ಬಂದ ತಕ್ಷಣವೇ ಅವರು ಹೇಳಿದ್ರು, ನನಗೆ ಬೆಲೆ ನನಗೆ ಒಂದು ಎಡಗೈಗೆ ಬಲಗೈಯಾಗಿ ಕೆಲಸ ಮಾಡಿ, ಬಲಗೈಗೆ ಎಡಗೈಯಾಗಿ ನನಗೆ ತೋಳ್ಬಲವನ್ನು ಬಲಪಡಿಸಿರ್ತಕ್ಕಂಥ ಮೈಬೂ ಸಿಂದಗಿಕರ್ ರಾಜ್ಯದಲ್ಲಿ ಒಂದು ಸಿಂಹದಂತೆ ಗರ್ಜಿಸದ. ಆ ಕಾರಣಕ್ಕಾಗಿ ದಲಿತ ಸೇನೆ ಇವತ್ತು ಪದಾಧಿಕಾರಿಗಳು ಆಗ್ಬೋದು, ಎಷ್ಟು ದಿನ ಈ ಒಂದು ಸಂಘಟನೆಯಲ್ಲಿ ಕೆಲಸ ಮಾಡಿವಿ ಅನ್ನೋಂಥದ್ದು ಇಂಪಾರ್ಟೆಂಟ್ ಅಲ್ಲ, ಯಾವ ರೀತಿ ನಾವು ಜಾಗೃತಿಯಾಗಿ ಮತ್ತು ನಾವು ಅಂದ್ರೆ ಕಂಕಣಬದ್ಧರಾಗಿ ಸಂಘಟನೆ ಕಟ್ಟಿವಿ ಅನ್ನುವಂಥದ್ದು ಭಾಳ ಮುಖ್ಯವಾಗಿರ್ತಕ್ಕಂಥದ್ದು. ವಿಶೇಷವಾಗಿ ಅನೇಕ ಸಂಘಟನೆಗಳು ಇವತ್ತಿನ ದಿನನಿತ್ಯ ಇವತ್ತು ಸಂಘಟನೆಗಳು ಹುಟ್ಕೋತಾವ, ಸಂಘಟನೆಗಳನ್ನು ನಶಿಸಿ ಹೋಗ್ತಾವೆ. ಆ ಸಂಘಟನೆಗಳು ದಿನನಿತ್ಯ ನೂರಾರು ಸಂಘಟನೆಗಳಾಗಲಿ, ಸಂಘಟನೆಗಳಾಗೋದಕ್ಕೆ ಏನು ಇದು ವ್ಯತಿರಿಕ್ತ ಇಲ್ಲ, ನೂರಾರು ಸಂಘಟನೆಗಳಾಗಲಿ, ಮನೆಗೊಂದು ಸಂಘಟನೆ ಆಗಲಿ, ನಮಗೇನು ತಕರಾರಿಲ್ಲ. ಆದರೂ ಕೂಡ ಜವಾಬ್ದಾರಿ ಅನ್ನೋಂಥದ್ದು ಏನದಲ್ಲ, ಸಮಾಜ ಕಟ್ಟೋದ್ರಲ್ಲಿ ಮುಂಚೂಣಿ ಸ್ಥಿತಿಯಲ್ಲಿ ಮತ್ತು ಸಮಾಜ ಕಟ್ಟುವುದರಲ್ಲಿ ಮತ್ತು ಅನ್ಯಾಯ ಅತ್ಯಾಚಾರದಲ್ಲಿ ಧ್ವನಿ ಆಗುವಂಥ ಒಂದು ಸಂಘಟನೆಗಳನ್ನು ಇದ್ದು ಮಾತ್ರ ಅವರನ್ನು ಜನರು, ಸಮಾಜ ಅವ್ರಿಗೆ ಬೆಂಬಲಿಸ್ತದೆ.
ಆ ಜನರು ಮತ್ತು ಪಬ್ಲಿಕ್ ಬೆಂಬಲಿಸುವಂಥ ಒಂದು ಸಂಘಟನೆ ಯಾವುದಾಗಿರುತ್ತಪ್ಪ ಅಂತಂದ್ರೆ ರಾಜ್ಯ ಮಟ್ಟದಲ್ಲಿ ಒಂದು ದಲಿತ ಸೇನೆ ಕೆಲಸ ಮಾಡ್ಲಕತ್ತದ ಅನ್ನುವಂಥದ್ದು ಇದ್ರಾಗ ಯಾವುದೇ ರೀತಿಯಿಂದ ಅನ್ಯತಾ ಭಾವಿಸುವಂಥ ಅವಶ್ಯಕತೆಯೇ ಇಲ್ಲ. ಇಂಥ ಒಂದು ಸಂದಿಗ್ಧ ಪರಿಸ್ಥಿತಿಯಲ್ಲಿ ಇಂದು ಜಾತಿ ವ್ಯವಸ್ಥೆ, ರಾಜಕೀಯ ಒಂದು ಎಷ್ಟೊಂದು ತೋಳಲಾಟದಲ್ಲಿ ಆದರೂ ಕೂಡ ಅವರು ಯಾವುದೇ ಆಶೆ ಆಮಿಷಗೊಳಗಾಗದೆ ಇವತ್ತು ಕರ್ನಾಟಕ ರಾಜ್ಯದಲ್ಲಿ ಅನೇಕ ಆಶೆ ಆಮಿಷಗಳನ್ನು ರಾಜ್ಯ ಮಟ್ಟದ ನಾಯಕರಿಗಿರ್ಬೋದು, ರಾಜ್ಯ ತಾಲೂಕು ಮಟ್ಟ, ಜಿಲ್ಲಾ ಮಟ್ಟದ ನಾಯಕರುಗಳಿಗಿರ್ತಾವೆ. ಆದರೂ ಕೂಡ ಅವಕ್ಕೆ ಅದಕ್ಕೂ ಕೂಡ ನಾವು ಬೆಂಬಲಿಸದೇನೆ ಅವ್ರು ಯಾವತ್ತೂ ಕೂಡ ಸಂಘಟನೆಯ ನಿಯತ್ತನ್ನು ಉಳಿಸ್ಕೊಂಡು ಬೆಳೆಸ್ಕೊಂಡು ಹೋಗುವಂಥದ್ದು. ಈ ಒಂದು ಸಂಘಟನೆಯಲ್ಲಿ ಪದಾಧಿಕಾರಿಗಳು ತಾವು ಯಾರಾದರೂ ಆಗಿದ್ದೇ ಆದರೆ ಯಾರಾದರೂ ಕೂಡ ಇವತ್ತಿನ ದಿನ ಈ ಸಂಘಟನೆಯಲ್ಲಿ ಬಂದು ಭಾಗವಹಿಸುವಂಥದ್ದು ಭಾಳ ಹಗುರವಾಗಿ ತಿಳ್ಕೊಬೇಡ್ರಿ ಮತ್ತು ಅಷ್ಟೇ ಜವಾಬ್ದಾರಿಯುತವಾದಂಥ ಒಂದು ಸ್ಥಾನ ಅಂತೇಳಿ ತಿಳ್ಕೊಂಡಾಗ ಮಾತ್ರ ನಿಮಗೂ ಕೂಡ ಆ ಸಂಘಟನೆ ನಿಮ್ಮ ಜೊತೆಯಲ್ಲಿ ಯಾವತ್ತೂ ಕೂಡ ಇರ್ಲಕ್ಕೆ ಸಾಧ್ಯ ಇದೆ ಅನ್ನುವಂಥದ್ದನ್ನು ನೀವು ಈ ಒಂದು ವೇದಿಕೆ ಮೂಲಕ ಹೇಳೋಕ್ಕೆ ಇಷ್ಟಪಡ್ತಾ ಇದ್ದೀನಿ. ವಿಶೇಷವಾಗಿ ಈ ಒಂದು ದಲಿತ ಸೇನೆ ಅನ್ನುವಂಥದ್ದು ರಾಷ್ಟ್ರ ಮಟ್ಟದಲ್ಲಿ, ಇದು ರಾಜ್ಯ ಮಟ್ಟದ ಸಂಘಟನೆ ಅಲ್ಲ, ರಾಷ್ಟ್ರ ಮಟ್ಟದಲ್ಲಿ ತಂದೆ ಆದಂಥ ಒಂದು ಛಾಪು ಮೂಡಿಸಿ ರಾಷ್ಟ್ರ ಮಟ್ಟದಲ್ಲಿ ವಿಧಾನ ಪರಿಷತ್ತು, ವಿಧಾನಸಭೆ, ಲೋಕಸಭೆಯಲ್ಲಿ ಗರ್ಜಿಸಿದಂಥ ಮಹಾನ್ ನಾಯಕ ರಾಮ್ವಿಲಾಸ್ ಪಾಸ್ವಾನ್ರವರು ಕಟ್ಟಿ ಬೆಳೆಸಿರ್ತಕ್ಕಂಥ ಒಂದು ಪಕ್ಷ. ಯಾವತ್ತೂ ಕೂಡ ಸಮಾಜದ ಬಗ್ಗೆ ದಲಿತರಿಗೆ ಅಷ್ಟೇ ಆಗಿರ್ಬೋದು, ಮುಸ್ಲಿಮರಿಗಾಗಿರ್ಬೋದು, ಹಿಂದುಳಿದ ವರ್ಗದವ್ರಿಗೆ ಆಗಿರ್ಬೋದು, ಇವತ್ತು ದಲಿತ ಅಂತಕ್ಕಂಥ ದಲಿತರ ಒಂದು ಸಂಘಟನೆ ಅಲ್ಲ ಇದು. ಇವತ್ತಿನ ದಿನ ಬಹುಜನರ ಸಂಘಟನೆ. ಇವತ್ತು ಪ್ರತಿಯೊಂದು ಮುಸ್ಲಿಂ, ಇವತ್ತು ಈ ಒಂದು ಸಂಘಟನೆ ರಾಜ್ಯ ಮಟ್ಟದಲ್ಲಿ ಇವತ್ತಿನ ದಿನ ಮುಸ್ಲಿಂ ಸಂಘಟನೆ, ಮುಸ್ಲಿಂ ಸಮಾಜದ ಈ ಒಂದು ಸಂಘಟನೆಯನ್ನು ಬೆಳೆಸ್ಕೊಂಡು ಮುಂದುವರ್ಸ್ಕೊಂಡು ಹೋಗಿರ್ತಕ್ಕಂಥದ್ದು. ಮತ್ತು ಬೇರೆ ಸಮಾಜದವರು ಕೂಡ ಈ ಒಂದು ಸಂಘಟನೆಯಲ್ಲಿ ಬಂದು ತಾವಾಗಿ ಸುಮೋಟವಾಗಿ ಯಾಕೆ ಬರ್ತಾರಪ್ಪ ಅಂದ್ರೆ ನಿಮ್ಮ ನಡೆ ಏನಾಗ್ಯದಪ್ಪ ಅಂದ್ರೆ ಬಹುಜನರ ವಿಚಾರಧಾರೆಗಳನ್ನು ಇರೋದ್ರಿಂದ ನಿಮ್ಮ ಜೊತೆಯಲ್ಲಿ ಅವರು ಕೂಡ ಪ್ರೀತಿ ವಿಶ್ವಾಸನ ಗಳಿಸ್ಕೊಳ್ಳೋಕೆ ಪ್ರಯತ್ನ ಪಡ್ತಾರೆ, ಅವರ ಆಚಾರ ವಿಚಾರಗಳನ್ನು ನಿಮ್ಮ ಜೊತೆಗೆ ತೋಡ್ಕೊಳ್ಳೋಕೆ ಇಷ್ಟಪಡ್ತಾರೆ. ಆ ಕಾರಣಕ್ಕಾಗಿ ಒಂದು ದಲಿತ ಸೇನೆಯಲ್ಲಿ ಒಂದು ತಾಲೂಕು ಮಟ್ಟದಲ್ಲಿ ಇನ್ನೂ ಕೂಡ ಸುಭದ್ರ ಸ್ಥಿತಿಯಲ್ಲಿ ಮಹೇಶ್ ಜಾಬಾನೂರವರ ಸಂಘಟನೆ ಅಧ್ಯಕ್ಷರಾದ ನಂತರ ಮೊಟ್ಟ ಮೊದಲನೇದಾಗಿ ನಿಮ್ಗೆ ಅಭಿನಂದಿಸೋದು ಇಷ್ಟೇ. ಮೊಟ್ಟ ಮೊದಲನೇದಾಗಿ ನಮ್ಮ ಹೊನ್ನಳ್ಳಿ ಅಂತಕ್ಕಂಥದ್ದು ಬಾಬಾ ಸಾಹೇಬ್ ಅಂಬೇಡ್ಕರ್ ಅವ್ರ ಫೋಟೋವನ್ನು ಪೂಜೆ ಮಾಡ್ತಕ್ಕಂಥ ಜಯಂತಿಗೆ ಯಾರೂ ಕೂಡ ನೀವು ಇವತ್ತಿನ ದಿನ ಅಲ್ಲಿ ಅಂದ್ರೆ ಕಣ್ ತೆಗೆದಿರಲಿಲ್ಲ. ಅದು ಜಯಂತಿ ಮಾಡೋದ್ರ ಮೂಲಕ ಅಲ್ಲಿ ಅಂದ್ರೆ ಹೊಸ ಬೆಳಕನ್ನು ಚೆಲ್ಲುವಂಥ ಕೆಲಸನ ನಿಮ್ಮ ಕಡೆಯಿಂದ ಆಯಿತು. ಈ ಕಾರಣಕ್ಕಾಗಿ ನಾನು ಈ ಸಭೆಯಲ್ಲಿ ಬರ್ಲಕ್ಕ ಒಂದು ವಿಚಾರ ನಾನು ಮಾಡಿರೋದಂಥದ್ದು. ಕಾರಣ ಇಷ್ಟೇ, ಅಲ್ಲಿ ಏನೋ ಮಳೆಯ ಒಂದು ಇದರಿಂದ ಒಂದು ಸ್ವಲ್ಪ ಕಾರ್ಯಕ್ರಮ ಒಂದು ಸ್ವಲ್ಪ ಇದಾಗದೆ ಆಗಿರ್ಬೋದು. ಮುಂದಿನ ದಿನಮಾನದಾಗ, ಮುಂದಿನ ಒಂದು ವರ್ಷದ ಅಡಿಯಲ್ಲಿ ಆ ಒಂದು ಏರಿಯಾದಾಗ ಎಲ್ಲಿ ಬಾಬಾ ಸಾಹೇಬ್ರ ಒಂದು ವಿಚಾರಧಾರೆಗಳು ಮತ್ತು ಹಜರತ್ ಟಿಪ್ಪು ಸುಲ್ತಾನರ ವಿಚಾರಧಾರೆಗಳು, ಕನಕದಾಸರ ವಿಚಾರಧಾರೆಗಳು, ಅಂಬಿಗರ ಚೌಡಯ್ಯನ ವಿಚಾರಧಾರೆಗಳು, ಎಲ್ಲ ಸಮಾಜದ ಮಹಾನ್ ಪುರುಷರ ವಿಚಾರಧಾರೆಗಳನ್ನು ಇಟ್ಕೊಂಡು ಹೋದಾಗ ಮಾತ್ರ ಈ ಒಂದು ಸಂಘಟನೆ ಸುಭದ್ರವಾಗಿ ರಾಜ್ಯ ಮಟ್ಟದಲ್ಲಿ ನಾವೊಂದು ಸಂಘಟನೆಯನ್ನು ಕಟ್ಟಲಿಕ್ಕೆ ಸಾಧ್ಯ ಆಗ್ತದೆ. ಇವತ್ತು ಸಂಘಟನೆಯಲ್ಲಿ ಇವತ್ತು ಹನುಮಂತ ಸಂಘ ಅವರು ಕೆಲಸವನ್ನು, ಸುಮಾರು ಕೆಲಸನ ಅವರು ದಿನನಿತ್ಯ ಮಾಡ್ತಾ ಇದ್ದಾರೆ. ಅವರು ಎಲ್ಲ ಕೆಲಸಗಳನ್ನು ಬದಿಗೊತ್ತಿ ಸಂಘಟನೆ ವಿಚಾರ ಬಂದಾಗ ಅವ್ರ ಜೀವನ ಹಂಗನ್ನು ತೊರೆದ ಅವತ್ತು ಕೆಲಸ ಮಾಡ್ತಾ ಇದ್ದಾರೆ. ಅದಕ್ಕಾಗಿ ತಮ್ಮೆಲ್ಲರ ಒಂದು ಸಹಕಾರ ಅವ್ರ ಜೊತೆಗೆ ಇದ್ದಿದ್ದೆ ಆದರೆ ಇನ್ನೂ ಸಂಘಟನೆ ಬಲಿಷ್ಠ ಆಗ್ತದೆ. ಅದ್ರ ಜೊತೆಗೆ ಆ ಸಿಂದಗಿಕರ್ ಮೈಬೂ ಅವರು ಇಷ್ಟು ಕೆಲಸ ಮಾಡ್ತಾರಪ್ಪ ಅಂತಂದ್ರೆ ಒಂದು ಸಂಘಟನೆಯಲ್ಲಿ ತಂದೆ ಆದಂಥ ಒಂದು ಛಾಪು ಮೂಡಿಸ್ಬೇಕು, ತಂದೆ ಆದಂಥ ಒಂದು ಜೀವನವನ್ನು ಅದಕ್ಕಾಗಿ ಮುಡಿಪಾಗಿ ಇಡುವಂಥದ್ದು.
ಯಾಕಂದ್ರೆ ತನ್ನ ದಿನನಿತ್ಯದ ಕೆಲಸವನ್ನು ಸಂಘಟನೆ ವಿಚಾರಧಾರೆ ಬಂದಾಗ ಅವ್ರು ಎಲ್ಲ ಕೆಲಸ ಕಾರ್ಯಗಳನ್ನು ಬದಿಗೊತ್ತಿ ಸಂಘಟನೆ ವಿಚಾರಕ್ಕೆ ಅವರನ್ನು ಸಹಕಾರ ಕೊಡ್ತಾ ಇದ್ದಾರೆ. ನಾನು ಅನೇಕ ಸಲ ಕೆಲವೊಂದು ಸಣ್ಣ ಪುಟ್ಟ ವಿಷಯಗಳನ್ನು ಅವರಿಗೆ ಹೇಳುವಂಥದ್ದು, ಇಂಥಲ್ಲಿ ಹಿಂಗೆ ಅನ್ಯಾಯ ಆಗ್ಯದ ನೋಡು, ಇಂಥಲ್ಲಿ ಹಿಂಗೆ ಆಗ್ಯದ, ನೀವೆಲ್ಲರೂ ಕೂಡ ಇದು ಮಾಡ್ರಿ ಅಂದ್ರೆ ಇಮ್ಮಿಡಿಯೇಟ್ಲಿ ಅಲ್ಲಿ ಅಂದ್ರೆ ಪ್ರತ್ಯಕ್ಷ ಆಗ್ತಾರೆ. ಈ ವಿಚಾರನ ಬೇರೆ ಸಂಘಟನೆದವ್ರ ಜೊತೆ ನಾನು ಅಂದ್ರೆ ಶೇರ್ ಮಾಡಿದಾಗ ಆ ಸಂಘಟನೆದವ್ರು ಯಾವ ಸಂಘಟನೆ ಬಗ್ಗೆ ನಾನು ಅಂದ್ರೆ ಬ್ಲೇಮ್ ಮಾಡೋಕ್ಕೆ ಹೋಗ್ತಾ ಇಲ್ಲ. ಅವರು ಆದಂಥ ಅವ್ರದ್ದೇ ಆದಂಥ ಒಂದು ತಾಪತ್ರೆ, ಅವ್ರದ್ದೇ ಆದಂಥ ಕಷ್ಟ ನಷ್ಟಗಳಲ್ಲಿ ಅವರು ಹೋರಾಟ ಮಾಡ್ತಾ ಇದ್ದಾರೆ. ನಾವು ಬೇರೆ ಸಂಘಟನೆಗಳನ್ನು ಹೋರಾಟ ಅವರನ್ನು ತಪ್ಪುಗಳನ್ನು ಎತ್ತಿಡುವಂಥದ್ದು ಇಂಪಾರ್ಟೆಂಟ್ ಅಲ್ಲ, ನಮ್ಮ ಸಾಧನೆಗಳನ್ನು ನಿಮ್ಮ ಕೆಲಸ ಕಾರ್ಯಗಳನ್ನು ಭಾಳ ಇಂಪಾರ್ಟೆಂಟ್. ಮತ್ತೊಂದು ಸಂಘಟನೆಗಳನ್ನು ಒಂದು ಟೀಕೆ ಟಿಪ್ಪಣಿ ಮಾಡ್ಕೊಂಡು ಕುಂದ್ರೋದ್ರಿಂದ ಬೇರೆ ನಮ್ಮ ವೈರಿ ಯಾರು ಅನ್ನೋಂಥದ್ದೇ ಗುರುತಿಸ್ಲಿಕ್ಕೆ ನಮ್ಗೆ ಸಾಧ್ಯ ಆಗದೆ ಸ್ಥಿತಿಯಲ್ಲಿ ನಾವು ಅಂದ್ರೆ ದಿನನಿತ್ಯ ತುಳ್ಳಾಟವನ್ನು ಅನುಭವಿಸ್ತಾ ಇರ್ತೀವಿ. ಇಲ್ಲಿ ಬಂದಿರತಕ್ಕಂಥ ಎಲ್ಲರೂ ಕೂಡ ಇಲ್ಲಿ ಅಂದ್ರೆ ಬಹುಜನ ನಾಯಕರಾಗಿರ್ತಕ್ಕಂಥವ್ರು, ಇಲ್ಲೆಲ್ಲರೂ ಬಾಬಾ ಸಾಹೇಬ್ರ ಅನ್ವಯಗಳಾಗಿರ್ತಕ್ಕಂಥವ್ರು, ಇವರೆಲ್ಲರೂ ಕೂಡ ಇದ್ದಾಗ ನಿಮ್ಮೆಲ್ಲರ ಆಚಾರ ವಿಚಾರಗಳನ್ನು ಯಾವತ್ತೂ ಕೂಡ ಸಂಘಟನೆ ಅವರ ಒಂದು ಆಚಾರ ವಿಚಾರಕ್ಕೆ ಅಂದ ಬೂದಿ ಎರಚುವಂಥ ಕೆಲಸ ಸಂಘಟನೆಯಿಂದ ಆಗಬಾರ್ದು. ಅದಕ್ಕಾಗಿ ನಿಮ್ಮ ಕೆಲಸಗಳನ್ನು ದಿನನಿತ್ಯವನ್ನು ನಿಮ್ಮ ಜೀವನ ಒಂದು ಜೀವನದ ಜೊತೆಯಲ್ಲಿಯೂ ಕೂಡ ಸಂಘಟನೆಗೆ ಸ್ವಲ್ಪ ಆದರೂ ಕೂಡ ಸಮಯ ನೀವು ಮೀಸಲಿಟ್ಟಿದ್ದೆ ಆದ್ರೆ ಸಂಘಟನೆ ಬಲಿಷ್ಠ ಆಗ್ತದೆ, ಸಮಾಜ ಸುಧಾರಣೆ ಆಗ್ತದೆ. ನಿಮ್ಮನ್ನು ಸಂಘಟನೆಯಲ್ಲಿ ಜನರನ್ನು ಯಾವತ್ತೂ ಕೂಡ ಸಮಾಜವನ್ನು ನಿಮ್ಮ ಕೆಲಸ ಕಾರ್ಯನ ಮರೀಲಿಕ್ಕೆ ಸಾಧ್ಯನೇ ಇಲ್ಲ. ಈ ಕಾರಣಕ್ಕಾಗಿ ಇವತ್ತು ಈ ಸಂಘಟನೆಯ ಒಂದು ಕಾರ್ಯಕ್ರಮ ಒಂದು ಈ ಒಂದು ಪದಾಧಿಕಾರಿಗಳ ಪದಗ್ರಹಣ ಕಾರ್ಯಕ್ರಮದಲ್ಲಿ ನನ್ನನ್ನು ಮಾತನಾಡೋಕ್ಕೆ ಅವಕಾಶ ಮಾಡಿಕೊಟ್ಟು ಮತ್ತು ಈ ಒಂದು ಪ್ರವಾಸಿ ಮಂದಿರದಲ್ಲಿ ಆಯೋಜಿಸಿರುವಂಥ ಈ ತಾಲೂಕಾ ಪದಾಧಿಕಾರಿಗಳಿಗೆ ಅಭಿನಂದಿಸಿ, ಈ ಒಂದು ಜಿಲ್ಲಾ ಅಧ್ಯಕ್ಷರಾದಂತೆ ಕಾಜು ಹೊಸ್ಮನಿ ಅಣ್ಣವ್ರು ಹೇಳಿದಂತೆ ಮುಂದಿನ ದಿನಮಾನದಾಗ ದೊಡ್ಡ ಪ್ರಮಾಣದಾಗ ಇದು ಬೆಳೆಸಬೇಕು ಅಂತಕ್ಕಂಥ ಆಶಾಭಾವನೆ ಕೂಡ ವ್ಯಕ್ತಪಡಿಸಿದ್ದಾರೆ. ಅದೇ ರೀತಿಯಾಗಿ ಮುಂದೆ ಇದು ಉಚ್ಚರಾಯ ಸ್ಥಿತಿಯಲ್ಲಿ ಬೆಳೀಲಿ ಅನ್ನುವಂಥ ಮಾತನ್ನು ಈ ಸಂದರ್ಭದಾಗ ಹೇಳಿ ತಾಲೂಕು ಮಟ್ಟದ ತಾಲೂಕು ಅಧ್ಯಕ್ಷರಿಗೆ, ಉಪಾಧ್ಯಕ್ಷರಿಗೆ ಮತ್ತು ಪದಾಧಿಕಾರಿಗಳಿಗೆ ಮತ್ತೊಮ್ಮೆ ಮಗದೊಮ್ಮೆ ಅಭಿನಂದಿಸಿ ನನಗೆ ಮಾತಾಡೋಕ್ಕೆ ಅವಕಾಶ ಕೊಟ್ಟ ತಮ್ಮೆಲ್ಲರಿಗೂ ಕೂಡ ಮತ್ತೊಮ್ಮೆ ಮಗದೊಮ್ಮೆ ಅಭಿನಂದಿಸಿ ನನ್ನ ಮಾತಿಗೆ ವಿರಾಮ ಹೇಳ್ತೇನೆ. ನಮಸ್ಕಾರ.
ಧನ್ಯವಾದಗಳು ಖಾನಾಪುರ ವಕೀಲರಿಗೆ.